ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ನಾನು ನಿಮ್ಮ ವಿದ್ವಾನ್ ಮೂಗೂರು ಮಧು ದೀಕ್ಷಿತ್ ಮಾತಾಡ್ತಾ ಇರುವಂಥದ್ದು. ತುಂಬ ಜನರಿಗೆ ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಗಳು. ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ ಗುರುಗಳೇ, ಮತ್ತು ತುಂಬ ಪರಿಶ್ರಮ ಕೂಡ ಪಡ್ತಾ ಇದ್ದೇನೆ. ಆದರೆ ಯಾಕೋ ಈ ಮನೆಗೆ ಬಂದಮೇಲೆ ತುಂಬ ಆರೋಗ್ಯದ ಸಮಸ್ಯೆಗಳ ಜೊತೆ ಫೈನಾನ್ಷಿಯಲ್ ಇಶ್ಯೂಸ್ ಜಾಸ್ತಿ ಆಗ್ತಾ ಇದೆ, ಸಾಲ ಜಾಸ್ತಿ ಆಗ್ತಾ ಇದೆ. ಎಷ್ಟೇ ಕಷ್ಟಪಟ್ಟು ಸಾಲ ತೀರಿಸಿದ್ರು ಹೊಸದಾಗಿ ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರುವಂತಹ ಒಂದು ಪುಟ್ಟ ಪರಿಹಾರ ಏನು ಅಂದ್ರೆ, ಲಕ್ಷ್ಮಿ ಮತ್ತು ಕುಬೇರ ಇಬ್ರು ಒಟ್ಟಿಗೆ ಇರುವಂತಹ ಒಂದು ಫೋಟೋವನ್ನ, ಒಂದು ಚಿಕ್ಕ ಫೋಟೋವನ್ನ, ಅದು ನಿಮ್ಮ ಕಚೇರಿಯಲ್ಲಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿರ್ಬೋದು, ಒಂದು ಚಿಕ್ಕ ಫೋಟೋವನ್ನ ಎಕ್ಸಾಕ್ಟ್ ನಾರ್ತ್ ಅಲ್ಲಿ, ಅಂದ್ರೆ ನಿಮ್ಮ ಉತ್ತರದ ಗೋಡೆಯನ್ನ ಭಾಗ ಮಾಡಬೇಕು. ಅದರಲ್ಲಿ ಸೆಂಟರ್ ಆಫ್ the wall ಅಂದ್ರೆ ಮಧ್ಯಭಾಗದಲ್ಲಿ ನೀವು ಕುಬೇರ ಮತ್ತು ಲಕ್ಷ್ಮಿಯ ಫೋಟೋವನ್ನ ಹಾಕುವಂಥದ್ದು. ಮತ್ತೆ ಸಂಜೆಯ ಸಮಯದಲ್ಲಿ, ಶುಕ್ರವಾರದ ದಿನ ಸಾಯಂಕಾಲದ ಸಮಯದಲ್ಲಿ ಬಾಗಿಲ ಬಳಿ ಹೊರಭಾಗಕ್ಕೆ ಮುಖ ಮಾಡಿ ಲಕ್ಷ್ಮೀ ಕುಬೇರ ಅಷ್ಟೋತ್ತರವನ್ನ ಓದ್ತಾ ಬಂದ್ರೆ ಸಾಲಬಾಧೆಗಳೆಲ್ಲವೂ ಕೂಡ ಕಡಿಮೆ ಆಗತ್ತೆ, ಆರ್ಥಿಕ ವೃದ್ಧಿ ಆಗುತ್ತೆ.